ಎಲ್ರಿಗೂ ನಮಸ್ಕಾರ and welcome back to our YouTube channel. So ಇವಾಗ ನಾವು ಚಿಕ್ಕಪೇಟೆಗೆ ಹೋಗ್ತಿದ್ದೇವೆ. ಅಂದರೆ ಇವಳಿಗೆ ಸ್ವಲ್ಪ ಪರ್ಚೇಸ್ ಮಾಡಲಿಕ್ಕೆ ಉಂಟಂತೆ. ಅದಾದಮೇಲೆ ಅಲ್ಲಿಂದ ನಾವು ಏನು SMSದು ರಿಯೂನಿಯನ್ ಇದೆ ಬೆಂಗಳೂರಲ್ಲಿ, ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಅಲ್ಲಿ MG ರೋಡಲ್ಲಿ, ಆ ಕಡೆ ಅಲ್ಲಿಗೆ ಹೋಗಬೇಕು. ಸೊ ನಮ್ಮ ಜೊತೆ ಸುಚಿ ಮತ್ತು ಪದ್ದು ಅವ್ರು ಕೂಡ ಜಾಯ್ನ್ ಆಗ್ತಾರೆ. ಅದಾದಮೇಲೆ ನಾವು ಇಲ್ಲಿಗೆ ಬರ್ತೀವಿ. ಅಂದರೆ ಅವ್ರು ಇವತ್ತು ಇಲ್ಲೇ ಸ್ಟೇ ಆಗ್ತಾರೆ. ನೋಡುವ, ಎಷ್ಟೆಲ್ಲ ಕ್ಯಾಪ್ಚರ್ ಮಾಡಲಿಕ್ಕಾಗುತ್ತೋ ಅಷ್ಟೆಲ್ಲ ಕ್ಯಾಪ್ಚರ್ ಮಾಡ್ತೀವಿ. ಸೊ ಸ್ಕಿಪ್ ಮಾಡದೆ ವೀಡಿಯೋನ ಪೂರ್ತಿಯಾಗಿ ನೋಡಿ.
ವಿಷಯ ಎಂತ ಗೊತ್ತುಂಟಾ? ಒಂದು ಮೆಟ್ರೋ ಬಂತಾಯ್ತಾ, ಹತ್ತಿ ಕೂತ್ಕೊಂಡ್ವಿ, ಸೀಟ್ ಸಿಕ್ತಿಬ್ರಿಗೂ ಖುಷಿ ಆಯಿತು. ಆಮೇಲೆ ನೋಡಿದ್ರೆ ಅದು ನೆಕ್ಸ್ಟ್ ಸ್ಟಾಪಲ್ಲೇ ಎಂಡ್, ನಮ್ಗೆ ಗೊತ್ತೇ ಇಲ್ಲ. ಇವಾಗ ಪುನಃ ಇಳಿದು ಪುನಃ ನೆಕ್ಸ್ಟ್ ಟ್ರೈನಿಗೆ ವೇಟ್.
ಅದಕ್ಕೆ ಸಹ ಹೊಟ್ಟೆ ಕಿಚ್ಚಾದ ನಮಗೆ ಸೀಟ್ ಸಿಕ್ಕಿತ್ತು. ನಮ್ಗೆ ಯಾವತ್ತು ಸಹ ಸೀಟ್ ಸಿಕ್ಕುದಿಲ್ಲ.
ಪಾಪ ಅಲ್ಲಿ ಕೆಲವರಿಗೆಲ್ಲ ಗೊತ್ತೇ ಇಲ್ಲ ಆಯ್ತಾ. ಅವ್ರು ಪಾಪ ಕೂತ್ಕೊಂಡು ಬಿಟ್ಟಿದ್ದಾರೆ ಮುಂದೆ ಹೋಗ್ತದಂತ. ಆಮೇಲೆ ಅವ್ರು ಪುನಃ ಅನೌನ್ಸ್ ಮಾಡಿದ್ರು, ಎಲ್ಲ ಇಳೀರಿ ಅಂತ. ಇವಾಗ ಫುಲ್ ರಶ್ ಉಂಟು. ನಾವೀಗ ಈ ಟ್ರೈನ್ ಬಿಟ್ಟು ಇನ್ನೊಂದು ಟ್ರೈನ್ ನಾವು ಹತ್ತಬೇಕು.
ಪೇಟೆಗೆ ಬಂದ್ವಿ. ಪದ್ದು, ಇವಳಿಗೆ ಹಸು ಆಗ್ತುಂಟಂತೆ. ಸೊ ಗೂಗಲ್ ಅಲ್ಲಿ ಹೋಟ್ಲ್ ಹುಡುಕ್ತಿದ್ದಾಳೆ.
ಎಂತಿದೆ?
ಇನ್ನು ವೈಶು ಮನೆಯಲ್ಲಿ ಫಂಕ್ಷನ್ ಇದ್ದ ಕಾರಣ ಅವಳಿಗೆ ಕೆಲವೊಂದು ಐಟಮ್ಸ್ನ ಪರ್ಚೇಸ್ ಮಾಡಲಿಕ್ಕಿತ್ತು. ಅದ್ರ ಜೊತೆಗೆ ಅವಳ ಕಸಿನ್ಸ್ಗೆ ಕೆಲವೊಂದು ಜ್ಯುವೆಲರ್ಸ್ ಬೇಕಿತ್ತು. ಹಾಗಾಗಿ ನಾವು ಚಿಕ್ಕಪೇಟೆಗೆ ಬಂದ್ವಿ. ಇಲ್ಲಂತೂ ತುಂಬಾ ಕಲೆಕ್ಷನ್ಸ್ ಇತ್ತು ಆ್ಯಂಡ್ ವರ್ತ್ ಅಂತ ನಮ್ಗನ್ಸ್ತು. ಒಂದೊಂದು ಅಂಗಡಿಯಿಂದ ಇನ್ನೊಂದು ಅಂಗಡಿಗೆ ಹೋಗ್ತಿದ್ದಾಗೆ ಕಲೆಕ್ಷನ್ಸ್ ವೇರೀಸ್ ಆಗ್ತಿತ್ತು.
ನಂಗೆ ಕಡ್ಡಿಲ್ಯಾ ತಕೊಳ್ಳೋ ತಕೊಂಡಿದ್ರಿಗ ಬಗ್ಗೆ ತೊಂದೆ ನೆಕ್ ಈ ಏಳ್ ತಿಂಗಳಿಗೆ ನೀವು ಪುಟ್ಟದಲ್ಲ ವೈಶು. ಜಗ್ಗ ಕಾಣವ್ರಿ. ಹೌದಾ? ಹೆಂಗ್ ಸುಚಿ ಇಳಿದು ಆ ಕಡೆ ಹೋಗ್ತಿದ್ದೇವೆ. ವಿಷಯದಾದ ವೈಶು?
ವಿಷಯ, ನಾವು ಲೆಫ್ಟಿಗೆ ಹೋಗ್ಬೇಕಿದ್ರೆ ರೈಟಿಗೆ ಬರ್ತೀವಿ.
ಅಂಜನಗುಲಿಯ ಬಲ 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 ಬಲ. ವೈಶು, ಸುಚಿ, ಸುಚಿ.
ಮಾನ ಮರ್ಯಾದೆ ಇಲ್ಲದೆ ನಮ್ಮನ್ನು ಸುಮ್ಮನೆ ಯಾವ್ಯಾವ್ದೋ ಮೆಟ್ರೋ ಸ್ಟೇಷನ್ ಕರ್ಕೊ ಹೋಯ್ದಾರೆ.
ಇವು ಹತ್ತು ಪದ್ದು ಆಚೆ ಹೋದ್ಲು. ಎಂತ ಇತ್ತು ಗೊತ್ತುಂಟಾ? ಯಾವ್ದೋ ಪದ್ದು ಅವಳು ಒಳ್ಳೆ ರಿವ್ಯೂ ಕೊಡ್ತಾಳೆ ನೋಡಿ. ಎಲ್ಲೋದ್ಲು? ಬನ್ನಿ, ಹೇಳಿ ನಿಮ್ಮ ಮೆಟ್ರೋ ಎಕ್ಸ್ಪೀರಿಯನ್ಸ್.
ಪ್ರಗತಿ ಅವರು.
ನಮ್ಮ ಪ್ರಗತಿ ಮೆಜೆಸ್ಟಿಕ್ ಕರ್ಕೋಯ್ರೆ ಕರ್ಕೋಯ್ಕ ರಿಟರ್ನ್ ಮತ್ತೆ ಪುನಃ ರಿಟರ್ನ್ ಕರ್ಕೊ ಹೋಗ್ತಿದ್ದಳು. ಹುಷಾರ್.
ಯಾವುದೋ ಮೆಟ್ರೋ ಅಂದರೆ ಮೆಟ್ರೋ ಬಂತು ಒಂದು, ಅದಕ್ಕೆ ಹತ್ಕೊಂಡು ಬಂದ್ವಿ ಇಬ್ರು. ಅಲ್ಲ ಸರಿ, ನಾಲ್ಕು ಜನ.
ಯಾವ್ದು ನಾನು ಫಸ್ಟಿಗೆ ಕೇಳಿದೆ ಯಾವ್ದು ಮೆಟ್ರೋ ಅನ್ಕೊಂಡು, ಇವಳು ಇದೆ ಇದೆ ಹಾಪ ಹಾಪ ಹಾಪ. ಆಮೇಲೆ ನೆಕ್ಸ್ಟ್ ಒಬ್ಬ ಪುಕ್ಕು ಗೊತ್ತಾಯ್ತು ನಮಗೆ ಇದೆಲ್ಲ ಬೇರೆ ಮೆಟ್ರೋಗೆ ಹೋಯ್ಕ ಅನ್ಕೊಂಡು.
ಮತ್ತೆ ಪುನಃ ಇಳಿದು ಈಗ ಬಂದು. ಅದು ಲೇಜಿ ಪೀಪಲ್ಸಿಗೆ, ಇದು ನಮ್ಮಂತ ಎನರ್ಜಿ ಆತಾ ಅಂದಾತ್ತಪ್ಪನ ಅವು ಮತ್ತೆ ಅದೆಲ್ಲ ಬೇಡ ಬೇಡ, ಅದು ಉದಾಸೀನ ಇರ್ತಾರಲ್ಲ ಅವರಿಗೆ. ಅದಕ್ಕೆ ಮೆಟ್ಲು ಹತ್ಕೊಂಡು ಹೋಗ್ತಿದ್ವಿ.
ಮೆಟ್ರೋ ಅಲ್ಲ.
ಮೆಟ್ಲು. ನೀವೆಲ್ಲ ಇಂಗ್ಲೀಷ್ ಮೀಡಿಯಂ, ನಾವೆಲ್ಲ ಕನ್ನಡ ಮೀಡಿಯಂ. ಅವಳ ಪಾಪ ಪ್ಯಾಂಟ್ ಎಲ್ಲ ಹರಿದೋಯ್ತು, ಅವಳಿಗೆ ಒಂದು ಒಳ್ಳೆ ಪ್ಯಾಂಟ್ ತೆಗ್ಸಿ ಕೊಡೋದಲ್ದ, ಅವಳೇ ಹೇಳ್ಕೊಂತಿದ್ಲು. ಇದು ಹಾಕ್ತೆ ಕಂಟೆಂಟ್. ಅದು ನನ್ನ ಚಪ್ಪಲ್.
100 ರೂಪಾಯಿಗನಾ?
ಹಣ ಬಂತ ಅಂತ ಚೆಕ್ ಮಾಡ್ತಿದ್ದಾಳೆ. ಇವರಿಬ್ರು ಕ್ಯಾಬ್ ಬಂತ ಅಂತ ಟೆನ್ಷನಲ್ಲಿದ್ದಾರೆ. ಓ, ಇದನ್ನ ಹಾಕೋದಿಲ್ಲ.
ಇಂಗ್ಲೀಷ್ ಮೀಡಿಯಂ.
ಇವಾಗ ನಾವು MG road ಕಡೆಗೆ ಹೊರಟಿದ್ದೇವೆ.
ಅಯ್ಯೋ ಅಯ್ಯೋ.
ಎಂಕಲ್ ಮರ್ಲೆ ಆಸನೆ ಅಂಡ್ ಎಂಕಲ್ನ. ಇವಳು ನೋಡಿ ಸೀರಿಯಸ್ ಪಾರ್ಟಿ. ಇವಳು ಒಬ್ಬಳೇ ಮರ್ಲೆ.
ಮರ್ಲೆ ತರ ಮಾಡುದ ಪಬ್ಲಿಕ್.
ಎಲ್ಲಿಂದ ಎತ್ಕೊಂಡು ಬಂದಿದ್ದಿ? ಪಶ್ಚಿಮ ದಿಕ್ಕಿನ ಸೂರ್ಯಗೆ ನೀವು ಉದಯಿಸ್ನ ಹೆಂಗೆ? ಹೌದಾ? ವೇಟ್ ಇತ್ತು ಎಲ್ಲ ಇತ್ತಲ್ಲ ಅದ್ರಂಗ. ಅಪ್ಪ ಅಮ್ಮನ್ ಬಿಟ್ಟು ಮತ್ತೆಲ್ಲ ತುಂಬಿಸ್ಕೊಂಡಿದ್ದಿ, ಅದೇ ಸಾಕು. ಬನ್ನಿ ಬನ್ನಿ ಹೋಗುವ.
ಬನ್ನಿ ಬನ್ನಿ.
ಎಂಚು ಬೋಡು?
I think like this. ಏ ಮುಲ್ಪ ಒಂದು ಏನೇ ಬಂದ ಫೋಟೋ.
ಹಾ.
ಅವು ಉಂಡು MG road ಯಾನ್ ಉಂಡಿತ್ತು.
ಉಂಡು ಉಂಡು. ಎಂಚ ಎಂಚ ಪೋಕ? ಈಚೆಲ್ಲ ಈಚೆಲ್ಲ. ವೈಶು ವೈಶು.
ಅವು ಫೋಟೋ ಬಂದು ಕೊರ್ಪೇರತ್ತದಿ.
ಅಂದ.
ಹಾ, ಓದಲ್ಲ.
ಫೋಟೋ ಫೋಟೋ ತೆಗುದು. ಹಾ, ಕಾಸುಂಡಾ? ಲೈನ್ ಕಾಣಿ ಅಲ್ಲ ಫೋಟೋ. ಹಾ, ಈ ವೆಜ್ ಆತಾ? ಅಲ್ಲ, ಆಚೆ ಆಚೆ ಹೋಗುವ.
ಇಂಚು ಹಿಂಗೆ ಹೋಯ್ತು ಹಿಂಗೆ.
ಎರಡು ಸೈಡ್ ಹೋಗ್ಬೋದು. ನೀನೀಗ ಮುಂದೆ ಹೋಗು. ಹಾ, ಇಂದ ಇಂದ ಇಂದ.
ಇದು ಜಾರ್ತದೆ, ವಿಡಿಯೋ ಮಾಡು.
ಪೋ.
ಓ ಬಿಸಿಲು, ಏ ಜಾರುತ್ತೆ. ಎಂತ ಮಾಡೋದು ಮಾರೆ? ಓ MG road. ಹೇ, ಮುಲ್ಪ ಶ್ರಗ್ ಮಾಡ್ತೈತಲ್ಲ.
ಎಲ್ಲರನ್ನು ಕಂಡು ನಂಗೆ ನಮ್ಮನ್ ಕಂಡ್ಕೊಂಡು ಜೋನ್ನಾಗಿ ಮತ್ತೆ.
MG ರೋಡಾಗ ಫೋಟೋಗ್ರಾಫರ್ ಸಿಕ್ಕಕ್ಕ.
ಹೌದಪ್ಪ, ನೀನ್ ನಾವೀಗ ದೊಡ್ಡ ಮಾಡೆಲ್.
ಇವರಿಗೀಗ ಬಟ್ಟೆ ಬೇಕಂತೆ, ಸೊ ಬಟ್ಟೆ ತಗೊಳ್ಳಿಕ್ಕೆ ಹೋಗ್ತಿದ್ದೇವೆ. ಇಲ್ಲಿ ನೋಡಿ, ನೆಲ್ಲಿಕಾಯಿ ತಿಂತಿದ್ದಾಳೆ. ಇಲ್ಲೊಬ್ಳಿದ್ದಾಳೆ, ಅವಳು SMS ಅಲ್ಲ, ಬಟ್ SMSಗೆ ಬರ್ತೇನೆ.
ಬ್ಯಾಕ್ ಕ್ಯಾಮರಾ ಅಂತ.
ಕ್ಲೀನ್ ಬರ್. ಪಾಪ, ಊಟ ಮಾಡ್ದೆ ಎಷ್ಟು ದಿನ ಆಯ್ತು ಏನೋ. ಈಗ ಬಿಸಾಡ್ತಾಳೆ ನೋಡಿ ಪೆಂಗಂತರ, ಬರೀ ನರಕದಲ್ಲಿ.
ಸ್ವಚ್ಛ ಭಾರತ ಇಲ್ಲ, ಎಂತ ಇಲ್ಲ.
ಫುಲ್ ಫುಲ್ ಚೆಲ್ಕೊಂಡಿದ್ದಾಳೆ.
ಇಲ್ಲ, ಪನ್ ಬರ್ಪುಜನ್ ಪನ್ ಬೈದಾನೆ ನಾನು.
ಇವಾಗ ಹೋಗ್ತಿದ್ದೇವೆ. ಶುಚಿಯರಿದ್ದಾರೆ, ಇಲ್ಲಿದ್ದಾರೆ. ಸೊ ಫಸ್ಟ್ ಫ್ಲೋರ್ ಅಂತೆ. ಎಲ್ಲರ ಹತ್ರ ಕೇಳ್ಕೊಂಡು ಕೇಳ್ಕೊಂಡು ಇವಾಗ ಹೋಗ್ತಿದ್ದೀವಿ. ಅಲ್ಲ, ನಾವೆಂಥ ಒಬಿಡಿಯಂಟ್ ಸ್ಟೂಡೆಂಟ್ ಅಲ್ಲ, ಇಷ್ಟು ಕಷ್ಟಪಟ್ಟೆಲ್ಲ ಹೋಗ್ತಿದ್ದು.
ಇನ್ನು ಈ ಒಂದು ನಮ್ಮ ಕಾಲೇಜ್ ರಿಯೂನಿಯನಿಗೆ ಫಸ್ಟ್ ಬ್ಯಾಚ್ ಅಂದರೆ 1983 ಬ್ಯಾಚಿಂದ ರೀಸೆಂಟ್ ಬ್ಯಾಚ್ 2023-24 ಬ್ಯಾಚ್ ಕೂಡ ಬಂದಿದ್ದರು. ಇವ್ರನ್ನೆಲ್ಲ ಮೀಟ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಸ್ವಲ್ಪ ಹೊತ್ತು ಮಾತಾಡಿ ರಿಫ್ರೆಶ್ಮೆಂಟ್ ಎಲ್ಲ ಆದಮೇಲೆ ಈ ಒಂದು ಜಾಗನ ಪುಟ್ಟದಾಗಿ ಎಕ್ಸ್ಪ್ಲೋರ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು, ನೀಟಾಗಿತ್ತು ಈ ಒಂದು ಜಾಗ. ನಮಗಂತೂ ಇಷ್ಟ ಆಯಿತು. ಆ್ಯಂಡ್ ಇವ್ರನ್ನೆಲ್ಲ ಮೀಟ್ ಮಾಡಿದ್ದು ಇನ್ನೂ ಜಾಸ್ತಿ ಇಷ್ಟ ಆಯಿತು.
ಹಾಯ್, ಸೊ ನಮ್ಮದು ಒನ್ ಡೇ ಟ್ರಿಪ್ ಮುಗೀತಲ್ಲ, ಏನು ಒನ್ ಡೇ ಡೇ ಔಟ್ ಮುಗೀತು. ಫಸ್ಟ್ ಚಿಕ್ಕಪೇಟೆಗೆ ಹೋದ್ವಿ. ಅಲ್ಲಿ ಏನು ಹೆಚ್ಚು ವೀಡಿಯೋ ಮಾಡಿಲ್ಲ, because ಇವಳು ಅಷ್ಟೊಂದು ಶಾಪಿಂಗ್ ಏನು ಮಾಡಿರಲಿಲ್ಲ. ಅವಳಿಗೆ ಏನು ಬೇಕೋ ಅಷ್ಟೇ ತಗೊಂಡ್ಲು. ನಿಗ್ಲಿ ಈಚೆ ಕಾಣಿ ಮಕ್ಕಳೇ, ನಾನು ಒಬ್ಬಳೇ ಬೂದರ್ಗಣಿಗೆ ಮಾತಾಡ್ತಿದ್ದೆ.
ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಆಮೇಲೆ ಆಮೇಲೆ ಎಲ್ಲಿಗೆ ಹೋದ್ವಿ? ಇದಕ್ಕೆ ಹೋದ್ವಿ.
ಚಿಕ್ಕಪೇಟೆಯಲ್ಲಿ ವೀಡಿಯೋ ಮಾಡ್ಲಿಕ್ಕೆ ಅಲ್ಲಿ ಜನನೇ ಜಾಸ್ತಿ.
ಜನ ತುಂಬ ಜನ ಇದ್ದರು. ಅದಾದಮೇಲೆ ಅಲ್ಲಿ ಎಲ್ಲಿ ಯಾರು ನೋಡಿದ್ರು ಸೀರೆ ತಗೊಳ್ಳಿಕ್ಕೆ ಬನ್ನಿ, ಸೀರೆ ತಗೊಳ್ಳಿಕ್ಕೆ ಬನ್ನಿ ಅಂತ. ಅದು ಸುಚಿನ್ ಕಂಡ್ರಂತೂ ಜಾಸ್ತಿ ಕರಿತಿದ್ರು. ಆಮೇಲೆ ಇವಳಿಗೊಬ್ರು ಬೈದರು. ಆಮೇಲೆ ಹಾಗೆ ತಗಲು.
ಓಲ್ದಿ. ಅದನ್ನೆಲ್ಲ ಕೇಳ್ರ ಈಗ.
ಅದು ಅವ್ರು ಬೈದದಲ್ಲ ನಿಂಗೆ, ನಿಂಗೆ ಬೈದಿದ್ರು. ಅವರು ಸುಮ್ಮನೆ ಕರಿತಿದ್ರು.
ಕೇಳಿ, ನಾ ಹೇಳ್ತೇನೆ. ಎಂತ ಹೇಳಿದ್ರೆ, ಅವ್ರಿಗೆ ಕರೆದ್ರು, ನಾವು ಹೇಳ್ತೇವೆ ನಮ್ಗೆ ಬೇಡ ಅಂತ ಹೇಳಿ. ನಾವು ಹೀಗೆ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದ್ರು. ಅವ್ರು ಅದಕ್ಕೆ ನೀವು ಇಲ್ಲೇ ಚಾಪ ಹಾಕಿ ಮಲಗಿ ಅಂತ. ನಾವು ಅವ್ರದ್ದು ಇದರಲ್ಲಿ ಹೋಯ್ತು.
ನಮ್ಗೆ ಅಲ್ಲ, ನಿಂಗೆ ಮಾತ್ರ. ನಮ್ಗೆ ಟಾಪಿಕ್ ಎಂಕಲೆ ಗೊತ್ತೇ ಇಚ್ಚು. ಅದಾಯಿತು. ಅದಾದ್ಮೇಲೆ ರಿಯೂನಿಯನ್ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ತುಂಬ ಜನ ಬಂದಿದ್ರು. ಅಲ್ಲಿ 83 ಬ್ಯಾಚಸ್ಸಿಂದ, ಇಲ್ಲ, ತುಂಬ ಜನ ಅಲ್ಲ, ಸ್ವಲ್ಪ ಜನ ಬಂದಿದ್ರು. 1983ಯಿಂದ ರೀಸೆಂಟ್ ಬ್ಯಾಚ್, ನಮ್ಮ ಬ್ಯಾಚ್ 2023 ತನಕ ಬಂದಿದ್ದರು. ಸೊ ಅಲ್ಲಿ ಸ್ವಲ್ಪ ಚಾ ತಿಂಡಿ ಎಲ್ಲ ತಿನ್ಕೊಂಡು ಬಂದ್ವಿ. ಇವಾಗ ಚೂರ ತಿನ್ನಿಯ ಯಾನು. ಅದಾದಮೇಲೆ ಇವಾಗ ಮನೆಗೆ ಹೋಗ್ತಿದ್ದೀವಿ. ಆ್ಯಂಡ್ ಸುಚಿ ಮತ್ತು ಪದ್ದು ಕೂಡ ನಮ್ಮ ಮನೆಗೆ ಬರ್ತಿದ್ದಾರೆ.
ರೂಮ್.
ಅವು ಮನೆ, ಅವು ಅವ್ರ ರೂಮ್ ಎಂಚ ಪಿನ್ನಿ? ಅದು ನಾನು ಮನೆ ಮಾಡಿದ್ದೀನಿ, ಇವಳು ಅದನ್ನ ರೂಮ್ ಥರ ಇಟ್ಕೊಂಡಿದ್ದಾಳೆ ಗಬ್ ಗಬ್ಬಾಗಿ.
ಗೊತ್ತಿತ್ತು ಇವತ್ತು ಇಷ್ಟು ರಾಶಿ ಮೀನಿದು ಮುಳ್ಳು, ಅದು ಮುಳ್ಳು, ಇದು ಮುಳ್ಳು, ವಾಸನೆ ನಾನು ಕೆಳಗೆ ಹೋಗಿ ವಾಸನೆ ಬಿಸಾಕಿ ಬಂದದ್ದು.
ಮುಳ್ಳು? ಮುಳ್ಳು? ಏತು ಸುಳ್ಳು ಬಂದು ಪ್ರೀತಿ ರಾಶಿ ಮೀನ್ದ ಮುಳ್ಳಿಗೆ. ಮೀನ್ದ ಮುಳ್ಳಲ್ಲಿ ಹೋಲಿತ್ತು ನಾ ಹತ್ತು ರಾಶಿ ರಾಶಿ ತಿಂತಿನ ಕಾಡೆ ಒಂಜೇ ಮೀನು.
ಮೀನು.
ಒಂದೇ ಮೀನು ನಿನ್ನೆ ತಿಂದಿದ್ದು.
ವಾಸನೆ ಹೊಡ್ಕೊಂಡು.
ಬಜೀ ಸುಳ್ಳು. ಆಮೇಲೆ ಆಮೇಲೆ ಎಂತಾಯ್ತು, ಅವ್ರು ಇವತ್ತು ಸ್ಟೇ ಆಗ್ತಾರೆ ನಮ್ಮ ಮನೆಯಲ್ಲಿ.
ನಾವು ಲೂಡೋ ಆಡ್ತೀವಿ.
ಗಮ್ಮತ್ ಮಾಡೋಣ, ಗಮ್ಮತ್. ಮಟನ ಮಟನ ಎಂತಕ್ಕೆ? ನಾ ತಿನ್ನಲ್ಲ.
ಅದೇ ನೀ ತಿಂದಿಲ್ಲ.
ಹಾಂ, ನಾ ತಿನ್ನಲ್ಲ ಮೀನು. ಮೀನು ಇವತ್ತು ಮೀನು.
ಹಂಗೆಲ್ಲ ಕಾಸು
ಅದು ಅವಳ ಕರ್ಮ.
ಅದೇ ಮಟನ್ ತಿಂದ್ರೆ ನಿನ್ ಕರ್ಮ.
ಸೊ ಅಷ್ಟೇ.
ಆಚೆ ಕೂತಿದ್ದಾಳೆ.
ಅಲ್ಲಿ ಕಾಣಿಸ್ತಿದ್ದಾಳ?
ಅದು ಬೇರೆ, ಅವು ಬೇಡ.
ಆಯ್ತಾ, ಬದಿ ಟುಪ್ಪುನ್ ಪದ್ದುನೆ.
ಬಸ್.
ಬಸ್ಸಲ್ಲ, ಮೆಟ್ರೋ.